ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome back to Aryahi Family Nest vlogs. So ಇವತ್ತು the last day of two thousand twenty five, thirty first December. So ನಾವು ಕಂಪ್ಲೀಟ್ ಆಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅಂದರೆ ಹರಿಬರಿನಲ್ಲಿ ಪ್ಲ್ಯಾನ್ ಆಗಿದ್ದು. ಆ, ಇದು ಫಸ್ಟೇ ಪ್ಲ್ಯಾನ್ ಆಗ್ತಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಿತ್ತು, ಇನ್ನೂ ತುಂಬ ಜನ ಇರ್ತಿದ್ವಿ ಅಂತ. ಸೊ ನಂದು ಕಸಿನ್ ಬಂದಿದ್ದಾಳೆ, ಹಾಗೆ ಇದು ನನ್ನ ಮಗಳು, ಹಾಗೆ ನಾವು ಇದ್ದೀವಿ, ಅವಳದು ಹಸ್ಬೆಂಡ್, ಅವಳದು ಕಸಿನ್ಸ್ ಎಲ್ಲ ನಾವು ಒಟ್ಟಾಗಿದ್ದೀವಿ. ಯಾಕಂತಂದರೆ ಕಂಪ್ಲೀಟ್ ನನಗೆ ಒಂದು ಆಸೆ ಅಂದರೆ December two thousand twenty five ಏನೆಲ್ಲ ಆಗಿದೆ ಅದನ್ನೆಲ್ಲ ಮರೆತು ಟು ತೌಸಂಡ್ ಟ್ವೆಂಟಿ ಸಿಕ್ಸಿಗೆ ಕಾಲಿಡೋಣ ಅಂತ ಹೇಳಿ ಇವತ್ತು ನಾನು ಎಲ್ಲರನ್ನ ಇನ್ವೈಟ್ ಮಾಡಿದ್ದೆ. ಸೊ ಎಲ್ಲರೂ ಬಂದಿದ್ದಾರೆ. ಇವಾಗ let's start the party.
ತಿರ್ಗು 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 ತಿರ್ಗು.
ಹಾ ತಿರುಪು.
ನುಗ್ಲಿ ನುಗ್ಲಿ.
So ಒಂದು ಸ್ಪೆಷಲ್ ನ್ಯೂಸ್, ನ್ಯೂಸ್ ಅಲ್ಲ, it's reality.
ನಮ್ಮ ಇಂಚ ಮಾಡ್ತಾರಣ ಅಜ್ಜರ್ನ ಬಂದಿದ್ದಲ್ಲ ಬಿಡಿ
ಏನು ಅಂತಂದರೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ತುಂಬಾ ಒಳ್ಳೆಯದಾಗತ್ತೆ ಎಲ್ರಿಗೂ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಯಾ- ಯಾಕಂತಂದರೆ ಗುರುವಾರ ದಿನ ಬಂದಿದೆ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ starting ಡೇನೇ ರಾಯರ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ, ಆಯಿತಾ? ಎಲ್ಲರೂ ನಾಳೆ ಆದಷ್ಟು ಯಾರಿಗೆಲ್ಲ ಸಾಧ್ಯ ಆಗುತ್ತೆ ಎಲ್ಲರೂ ರಾಯರ ಮಂದಿರಕ್ಕೆ ಹೋಗಿ ಒಂದು ಆಶೀರ್ವಾದ ತಗೊಂಡು ಬನ್ನಿ. ಓಕೆ. ಸೊ ಹಾಯ್, ನೋಡಿ ಇವತ್ತು ಏನೆಲ್ಲ ತರಿಸಿದ್ದೀವಿ ಅಂತ ಹೇಳಿ. ಯಾವತ್ತೂ ಮನೆಯಲ್ಲೇ ಮಾಡೋದು, ನನಗೆ ಮನೇಲಿ ಮಾಡಿದ್ರೇ ತುಂಬ ಇಷ್ಟ. ಬಟ್ ಇವತ್ತು ಟೈಮ್ ತುಂಬಾ ಕಡಿಮೆ ಇತ್ತು, ಅಂದರೆ ಡಿಸೈಡ್ ಮಾಡಿದ್ದೆ ಲೇಟಾಗಿ ನಾವು. ಹಾಗಾಗಿ ಇದೆಲ್ಲ ಔಟ್ಸೈಡಿಂದ ಪಾರ್ಸೆಲ್ ತಂದಿರೋದು. ಇದು ಆ, ಪನ್ನೀರ್ ಟಿಕ್ಕಾ ಮಸಾಲ, ಇದು ಅಮ್ಮನಿಗೆ, ಅವರು ಪ್ಯೂರ್ ವೆಜ್, ಮತ್ತು ನಾನು ಬಟರ್ ನಾನ್ ತರಿಸಿದ್ದೀನಿ. ಹಾಗೆ ಇದು ಚಿಕನ್ ಟಿಕ್ಕಾ ನಾನು ಓಪನ್ ಮಾಡಿದ್ಮೇಲೆ ಪ್ಲೇಟಿಗೆ ಸರ್ವೆ ಮಾಡಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಸೊ ಹಾಗೆ ಸಲಾಡ್ಸ್ ಕೊಟ್ಟಿದ್ದಾರೆ. ಹಾಗೆ ಒಂದೂವರೆ ಬಕೆಟ್, ಅಂದರೆ ಇದು ಒಂದು ದೊಡ್ಡ ಬಕೆಟ್ ಬಿರಿಯಾನಿ. ಹಾಗೆ ಇದು ಇದು ಸೆವೆನ್ ಮೆಂಬರ್ಸ್ ತಿನ್ಬೋದು. ಇದು ನಾವು ತರಿಸಿರೋದು ಎಲ್ಲನೂ ದೊನ್ನೆ ಬಿರಿಯಾನಿ ಪ್ಯಾರಡೈಸ್, ಕಲ್ಪನಾ ಥಿಯೇಟರ್ ಹತ್ರ ಉಡುಪಿನಲ್ಲಿರೋದು. ನಿಮಗೆ ಲೊಕೇಶನ್ ಬೇಕಿದ್ರೆ ಕೇಳಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಇದು ಹಾಫ್ ಹಾಫ್ ಬಿರಿಯಾನಿ, ಆಯಿತಾ? ಸೊ ಇದು ಹಾಫ್ ಬಿರಿಯಾನಿ, ಆ, ಇದು ನಾಲ್ಕು ಜನಕ್ಕೆ ತಿನ್ಬೋದು ಅಂತ, ಇದು ಏಳು ಜನರಿಗೆ ತಿನ್ಬಹುದು ಅಂತ ಹೇಳಿದ್ದಾರೆ. ಸೊ ಹಾಗೆ ಅದರದ್ದು ಗ್ರೇವಿ, ಇದು ಟಿಕ್ಕದ್ದು ಚಟ್ನಿ ಕೊಟ್ಟಿದ್ದಾರೆ, ಪುದೀನ ಚಟ್ನಿ. ಹಾಗೆ ಇದು ಸಲಾಡ್ಸ್, ಪುದೀನ ಚಟ್ನಿ. ಓಕೆ, ಹಾಗೆ ನಾನು ಸ್ವಲ್ಪ ಫಿಶ್ ಫ್ರೈ ಮಾಡಿದ್ದೆ ಮಧ್ಯಾಹ್ನ, ಅದರಲ್ಲಿ ಇವಾಗ ಸ್ವಲ್ಪ ತಗೊಂಡು ಹೋದ್ರು ಪಾರ್ಟಿ ಮಾಡಲಿಕ್ಕೆ ಅಂತ, ಇನ್ನೂ ಸ್ವಲ್ಪ ಉಳಿದಿದೆ. ಹಾಗೆ ಸಾಫ್ಟ್ ಡ್ರಿಂಕ್ಸ್ ಅಂತ ಹೇಳಿ ಸೆವೆನ್ ಅಪ್ ತಂದಿದ್ದೀವಿ. ಹಾಗೆ ಸ್ವಲ್ಪ ಸಾರಿ ಸೆವೆನ್ ಅಪ್ ಹಾಗೆ ಥಮ್ಸ್ ಅಪ್ ಎರಡನ್ನೂ ತರಿಸಿದ್ದೀನಿ ನಾನು. ಸೊ ಇದಾಗಿದೆ ಇವತ್ತು ನೈಟ್ ಇದು ಪಾರ್ಟಿ ಥಿಂಗ್ಸ್. ಹಾಗೆ ಕೇಕ್ ತರಿಸಿದ್ದೀನಿ, ಕೇಕ್ ಮತ್ತು ಬೇರೆ ಎಲ್ಲ ಐಟಮ್ಸ್ ಏನೆಲ್ಲ ತರಿಸಿದ್ದೀನಿ ಅದನ್ನು ಮತ್ತೆ ತೋರಿಸ್ತೀನಿ. ಸೊ ಬನ್ನಿ, let's enjoy the food. अभी तो ಪಾರ್ಟಿ ಶುರು ಹುಯೇ. ಸೊ ಇವಾಗ ಪಾರ್ಟಿ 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 ಪಾರ್ಟಿ. ನಮ್ದೇನಿದ್ರು ಸೆವೆನ್ ಅಪ್ ಥಮ್ಸ್ ಅಪ್ ಇದರಲ್ಲೇ ಪಾರ್ಟಿ ಆಗ್ತದೆ ಆಯಿತಾ. ಸೊ ಹಾಗೆ ಎಲ್ಲರೂ ಕುತ್ಕೊಂಡು ಫುಡ್ ಅವರವರ ಫುಡ್ ಅವರವ್ರು ತಿಂತಾ ಇದ್ದಾರೆ. ಸೊ ಹಾಗೆ ನಾವು ನಮ್ಮ ಫುಡ್ ತಿನ್ನುವ ಆಯ್ತಾ, ಬನ್ನಿ.
ಸ್ಮಾಲ್ ಸೈಜ್ ಬನ್ನಿ ಸ್ಟಿಕ್ಕರ್ ಇಜ್ಜಂದಿ.
ಸೊ ಇವತ್ತ ಇವಾಗ ಫೈನಲಿ ನಾವು ಅಜ್ಜನನ್ನು ಹೊತ್ತಿಸುವ ಟೈಮ್ ಬಂದಾಯ್ತು.
ಏ ಪಟಾಕಿ ಉಂಡಿಯ ಚಿಂಕ್ಯಕ್ಕ ಬಿರಬಲಿ.
ಓಲುಂಡು ದಾಲ ದೀತ ಜಯ.
ಪಟಾಕಿ ಉಂಡಾಯ್ತಲ್ಲ.
ಅಂದ ದೀತ ಜತ ಬಾಂಬ್ ಉಂಡತ.
ಅಜ್ಜರಿ ನನ ಬೊತ್ತ ಉರ್ದಿ ಬೊತ್ತಾದ ಆಯ್ ಬರಡ್ದು.
ತುಲೆ ತುಲೆ ಅಜ್ಜರೆಂತುಲೆ ಅಜ್ಜರೆಂತುಲೆ ಅಜ್ಜರೆಂ ಪೊತ್ತಾಯಿನಿ. ನೀ ಕಂಡಂತ ಕನಸೆಲ್ಲ ನನಸಾಗುತ್ತಿರಲಿ, ಮುಗಿದೋದ ಅಧ್ಯಾಯ ನೆನಪಾಗದಿರಲಿ. ಹಲೋ ಅಜ್ಜರೆಂತುಲೆಗೆ ಪಟಾಕಿ ಪುಡ ಉಂಡಿತ್ತ? ಬಾಂಬು ಗುಂಡನ ಬಾಂಬು ಪುಡ ಉಂಡು ಸ್ವಾಮಿ ದೇವರೇ. ನಮ್ಮ ಗುಂಡ ಒಂಚೂರು ಪತ್ತಮೆ ಗುಂಡ ಕ್ಯಾಮರಾ ಮೋಲಿತಿ ಯುಕ್ತ ಬೂರೋಲ ಬಾಬು ಗಟ್ಟಿ ಪತ್ತು ಗಟ್ಟಿ ಪತ್ತು. ಅಮ್ಮ ತೋಜಲತ್ತವರ. ಬಲ ಬಲ ಪುಷ್ಪ ಬಲ ಪುಷ್ಪ ಬಲ ಬಲೆ ಪೂರಕುಲ ಬಲೆ ಪೂರಕುಲ ಬಲೆ ಯುಕ್ತ ಬಲೆ ಇಂಚು ಬಲೆ.
ಬಲೆ ಬಲೆ ಗಾಯ್ಸ್, ಬಲೆ ಬಲೆ.
Happy New Year! Welcome to two thousand twenty six.
ನೋಡಿ ಕಾಮ.
ಪಪ್ಪ ಫೋನ್ ಕೊರು, ಪಪ್ಪ ಫೋನ್ ಕೊರು.
ಅವ ಲಕ್ಕನೆ ತೂಯಿ ಲಕ್ಕನಿ.
ಸೊ ನಮ್ಮದು ಸೆಲೆಬ್ರೇಷನ್ ಯಾವ ಥರ ಆಯಿತು ಅಂತ ಹೇಳಿ ನೋಡಿದ್ರಲ್ವ. ಸೊ ತುಂಬ ಜನ ಏನು ಬೇಕಾಗಿಲ್ಲ, ನಾವು ಮನೆಯಲ್ಲಿರೋರೇ ಸೆಲೆಬ್ರೇಷನ್ ಮಾಡ್ಕೋಬೋದು ಅಂತ ಹೇಳೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಆಯಿತಾ. So short period six six ತರ್ಟಿಯಲ್ಲಿ plan ಮಾಡಿದ್ವಿ ಈವ್ನಿಂಗ್. ಬಟ್ ಈವೆಂಟ್ ಅಂತೂ ತುಂಬಾ ಚೆನ್ನಾಗಾಯಿತು. ನಾವಂತೂ ಕಂಪ್ಲೀಟಾಗಿ ಎಂಜಾಯ್ ಮಾಡಿದ್ದೀವಿ. ನಿಮ್ಮ ಪ್ರೀತಿಯು ಸದಾ ಹೀಗೆ ಇರಲಿ ಅಂತ ಹೇಳ್ತಾ, ನಮ್ಮ ಚಾನಲನ್ನು ಇನ್ನಷ್ಟು ಎತ್ತರಕ್ಕೆ ತಗೊಂಡು ಹೋಗಿ ಅಂತ ಹೇಳಿ ಕೇಳ್ಕೊಳ್ತಾ, once again happy new year. Love you all. Take care. Bye. Let's enjoy two thousand twenty six.